Ladies and gentleman, ಚಳಿ ಕಾಯಿಸಿಕೊಳ್ಳೋ ಇಳಿ ವಯಸ್ಸಿನಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ಅನಗತ್ಯ ತಳಮಳ ಶುರುವಾಗಿದೆ. ಅಪ್ರಾಪ್ತ ವಯಸ್ಸಿನ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪದ ಪೋಕ್ಸೋ ಕೇಸ್ಗೆ ಸದ್ಯಕ್ಕೆ ಮುಕ್ತಿ ಸಿಗದೆ ಇರೋದ್ರಿಂದ ಯಡಿಯೂರಪ್ಪನವರ ಟೆನ್ಷನ್ ಹೆಚ್ಚಾಗಿದೆ. ಈಗ ಮತ್ತೊಮ್ಮೆ ಹೈಕೋರ್ಟ್ ಯಡಿಯೂರಪ್ಪನವರಿಗೆ ಶಾಕ್ ಕೊಟ್ಟಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಶಿವು ರಾನರಾಪುರ. ಇಳಿ ವಯಸ್ಸಿನಲ್ಲಿಯೂ ಯಡಿಯೂರಪ್ಪನವರಿಗೆ ನಿಲ್ಲದ ಚಿಂತೆ, ಮಾಜಿ ಮುಖ್ಯಮಂತ್ರಿಯ ಚಿಂತೆ ಹೆಚ್ಚಿಸಿದ ಹೈಕೋರ್ಟ್ ಆದೇಶ. ಯಡಿಯೂರಪ್ಪನವರ ಪೋಕ್ಸೋ ಪ್ರಕರಣಕ್ಕೆ ಮತ್ತೊಂದು ತಿರುವು. ಸಂತ್ರಸ್ತೆಯ ಹೇಳಿಕೆ ಹಾಗೂ ಸಾಕ್ಷಿಗಳೇ ಯಡಿಯೂರಪ್ಪನಿಗೆ ಅಪಾಯ. ಪೋಕ್ಸೋ ಅಪಾಯದಿಂದ ಪಾರಾಗಲು ಮುಂದುವರಿದ ಹರಸಾಹಸ. ಯಡಿಯೂರಪ್ಪನಿಗೆ ಮುಳುವಾಗುತ್ತಾ ಹೈಕೋರ್ಟ್ನ ಮೌಖಿಕ ಆದೇಶ. ದಾಖಲೆಯ 4 ಬಾರಿ ಮುಖ್ಯಮಂತ್ರಿ ಕುರ್ಚಿ ಏರಿದ್ದ ಯಡಿಯೂರಪ್ಪನವರು ರಾಜ್ಯದ ಒಬ್ಬ ಪ್ರಬಲ ನಾಯಕ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಈ ಹಿಂದೆ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದಿದ್ರು ಕೂಡ ಕೊನೆಗೆ ಅದರಿಂದ ಮುಕ್ತರು ಕೂಡ ಆಗ್ತಾರೆ. ಆದ್ರೆ ಈಗ ನಿವೃತ್ತಿ ಜೀವನ ಆರಾಮವಾಗಿ ಕಳೆಯೋ ಟೈಮಲ್ಲಿ ಇದೊಂದು ಪೋಕ್ಸೋ ಕೇಸ್ ಯಡಿಯೂರಪ್ಪನವರಿಗೆ ಭಾರಿ ಕಿರಿಕಿರಿ ಮಾಡಿರೋದಂತೂ ನಿಜ. ಅಪ್ರಾಪ್ತ ವಯಸ್ಸಿನ ತನ್ನ ಮಗಳ ಮೇಲೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಮಹಿಳೆಯೊಬ್ಬರು ನೀಡಿದ ದೂರು ಇನ್ನೂ ಯಡಿಯೂರಪ್ಪನ ಕೊರಳಲ್ಲಿ ಉರುಳಾಗಿ ನೇತಾಡ್ತಾ ಇದೆ. ದೂರು ಕೊಟ್ಟ ಮಹಿಳೆ ತೀರಿಕೊಂಡ್ರೂ ಕೂಡ ಪ್ರಕರಣಕ್ಕೆ ಮುಕ್ತಿ ಸಿಕ್ಕಿಲ್ಲ. ಯಡಿಯೂರಪ್ಪನವರು ಪ್ರಕರಣವನ್ನ ರದ್ದು ಮಾಡಿ ಅಂತ ಹೈಕೋರ್ಟ್ಗೆ ಮತ್ತೆ ಅರ್ಜಿಯನ್ನ ಸಲ್ಲಿಸ್ತಿದ್ದಾರೆ. ಆದ್ರೆ ಇದೀಗ ಎರಡನೇ ಬಾರಿಯೂ ಕೂಡ ಹೈಕೋರ್ಟ್ ಯಡಿಯೂರಪ್ಪನವರ ಮನವಿಯನ್ನ ತಿರಸ್ಕಾರ ಮಾಡಿದೆ.
ಸಂತ್ರಸ್ತೆಯ ಹೇಳಿಕೆ ಹಾಗೂ ಇತರೆ ಸಾಕ್ಷಿಗಳನ್ನ ಪರಿಗಣಿಸಿದಾಗ ಮೇಲ್ನೋಟಕ್ಕೆ ಈ ಪೋಕ್ಸೋ ಪ್ರಕರಣ ವಿಚಾರಣೆಗೆ ಅರ್ಹವಾಗಿದೆ ಅಂತ ಹೈಕೋರ್ಟ್ ಹೇಳಿರೋದು. ಹಾಗಾಗಿ ಪ್ರಕರಣವನ್ನ ರದ್ದುಪಡಿಸುವ ಪ್ರಶ್ನೆ ಉದ್ಭವಿಸೋದಿಲ್ಲ ಅಂತ ಹೈಕೋರ್ಟ್ ಮೌಖಿಕವಾಗಿ ಹೇಳಿದೆ. ಈ ಪ್ರಕರಣದ ವಿಚಾರಣೆ ಮುಂದುವರಿಯಲಿದ್ದು, ವಾದ ಮಂಡಿಸೋದಕ್ಕಾಗಿ ಯಡಿಯೂರಪ್ಪನವರ ಪರ ವಕೀಲರಿಗೆ ಸೂಚನೆ ನೀಡಿದೆ. ಈ ಹಿಂದೆ ಹೈಕೋರ್ಟ್ ಜಾಮೀನು ನೀಡಿದ್ದೇ ಸದ್ಯಕ್ಕೆ ಯಡಿಯೂರಪ್ಪನವರಿಗೆ ಸಿಕ್ಕಿರುವಂತ ಒಂದೇ ಒಂದು ಸಮಾಧಾನ. ವಿಚಾರಣಾ ನ್ಯಾಯಾಲಯ ಕೋರ್ಟ್ಗೆ ಹಾಜರಾಗುವಂತೆ ಹೊರಡಿಸಿದ್ದಂತಹ ಸಮನ್ಸ್ಗೆ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ತಂದಿತ್ತು. ಆದ್ರೂ ಈ ಪ್ರಕರಣದಿಂದ ಸಂಪೂರ್ಣವಾಗಿ ಬಿಡುಗಡೆ ಸಿಗದಿರೋದು ಮಾತ್ರ ಈ ಇಳಿ ವಯಸ್ಸಿನಲ್ಲಿ ಯಡಿಯೂರಪ್ಪನವರಿಗೆ ಚಿಂತೆ ಹೆಚ್ಚಿಸುವಂತೆ ಮಾಡಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.